MLA ಸಾಹೇಬರು, ನಮ್ಮ ಭೀಮರಾವ್ ಕೊಳ್ಳೂರು ಸಾಹೇಬರು ಒಂದು ನಾಲ್ಕೈದು ಬಾರಿ DK Shivakumar ಸಾಹೇಬ್ರ ಹತ್ರ ಹೋಗಿದ್ದೆವು. MD ಅವರು ರಿಟೈರ್ಡ್ ಆದರು. ಅವ್ರಿಗೆ ಒಂದು ಹೇಳಿದ್ರು, ನೋಡಪ್ಪ ನಿನ್ನ ಹೆಸರು ಉಳಿತದ, ಈಗ 4 ತಿಂಗಳಾಯ್ತು ಎಲ್ಲ ತಕಸ್ ತಕಸ್ ಹೋಗೀನಿ, ನಿನ್ನ ಹೆಸರು ಇರ್ತದ, ಅದಕ್ಕೆ ಒಂದು ಮಾಡಿ ಹೋಗಪ್ಪ ಪುಣ್ಯಾತ್ಮ ಅಂತೇಳಿ ಒಂದು 2-3 ಸಲ ಒತ್ತಡ ಮಾಡಿದ್ರು. ಒತ್ತಡ ಮಾಡೋರು ಇಲ್ಲ, ಯಾವಾಗಲೂ ಕೂಡ ಅಲ್ಲಮಪ್ರಭು ಪಾಟೀಲ್ ಸಾಹೇಬರು ನಮಗೆ ಇಷ್ಟು ಬಾರಿ ನಮ್ಗೆ ಒತ್ತಡ ಮಾಡಿಲ್ಲ, ಅದಕ್ಕೆ ನಾವೇನಪ್ಪ ಅಂತಂದ್ರೆ ಮಾಡಿಕೊಡ್ತೀನಿ ಅಂತ ಹೇಳಿ ಅವರು ಅವತ್ತಿನ ದಿವಸ 31ನೇ ತಾರೀಕು ಏನಪ್ಪ ಅಂತಂದ್ರೆ ಅವ್ರ ರಿಟೈರ್ಮೆಂಟ್ ಇತ್ತು. ಅವ್ರ 30ನೇ ತಾರೀಕು ಏನಪ್ಪ ಅಂತಂದ್ರೆ ನಮ್ಮ ದೇವಸ್ಥಾನಕ್ಕೆ ದುಡ್ಡು ಕೊಟ್ಟಿದ್ರೆ ಅವ್ರಿಗೆ ಕೂಡ ನಾವು ಈ ವೇದಿಕೆ ಪರವಾಗಿ ಅವ್ರಿಗೆ ತುಂಬಾ ಧನ್ಯವಾದಗಳು ಹೇಳುತ್ತೇನೆ. ಈ ಒಂದು ಕಡಣಿ ಗ್ರಾಮಕ್ಕೆ ಕೇವಲ 1.5 ವರ್ಷದಲ್ಲಿ ಶಾಸಕರಾದ್ಮೇಲೆ ಇವತ್ತು ನಿಜವಾಗ್ಲೂ ಕೂಡ ನಮ್ಮ 28 ಹಳ್ಳಿಗಳಲ್ಲಿ ನಮ್ಮ ಕಡಣಿ ಗ್ರಾಮಕ್ಕೆ ಸಿಂಹಪಾಲನ್ನ ಕೊಟ್ಟಿದ್ದಾರೆ. ಈ ಒಂದು ವೇದಿಕೆ ಮುಖಾಂತರ MLA ಸಾಹೇಬರಿಗೆ ಒಂದು ತುಂಬಾ ಧನ್ಯವಾದಗಳು ಹೇಳ್ತೇನೆ.
ಯಾಕಪ್ಪ ಅಂತಂದ್ರೆ ಈಗ ನೋಡಿ ನೀವು SSDP ಅನುದಾನ ಅಡಿಯಲ್ಲಿ ಅಂದಾಜು ಸುಮಾರು 20 ಕೋಟಿ ರೂಪಾಯಿ ಹಣದಲ್ಲಿ ಏನು ಇವತ್ತಿನ ದಿವಸ ಒಂದು ಬೋಧನ್ನಿಂದ MDR connect road ಇದೆ, ಸವಳಗಿ ಮುಖಾಂತರ ಹಡಗಿಲ್ನಿಂದ ಇಲ್ಲಿ ನಮ್ಮ ಪಂಚಾಯತ್ನ ಸದಸ್ಯರು ಅವರ ಮಗ ಆಗಿದ್ರು ಸಿದ್ದು ಅವರು, ಪಾಪ ಅವರು ಸರಿ ಹೋದ್ರು. ಅವರು ಕೂಡ ಬಹಳ ಒಂದು ನಮ್ಮ ಪಕ್ಷದ ಬಗ್ಗೆ ಬಹಳ ಕಾಳಜಿ ಇದ್ರು. ಏನೋ ಅನಿವಾರ್ಯ ಕಾರಣದಿಂದ ಅವತ್ತು ಮಳೆ ಬಂದೇನಪ್ಪ ಅಂತಂದ್ರೆ ಹರ್ಕೊಂಡು ಹೋದ್ರು. ಆ ಒಂದು ಬ್ರಿಡ್ಜ್ ನೀವೆಲ್ಲರೂ ಕೂಡ ಒಂದು ಒತ್ತಾಯ ಮಾಡಿ ಶಾಸಕರು ಮನವಿ ಸಲ್ಲಿಸಿದ್ರಿ, ಅದನ್ನು ಕೂಡ ಬ್ರಿಡ್ಜ್ ಅದೇ ಒಂದು ಹೆಡ್ನಲ್ಲಿ ತಂದಿದ್ದಾರೆ. ಅದು ಒಂದು ನೇರವಾಗಿ ನಮ್ಮ ತೆಗನೂರು ಏನ್ ಸೀಮೆ ಇದೆ, ಕಡಣಿ ಗ್ರಾಮದ ಸೀಮೆ ಇದೆ, ಅಲ್ಲಿವರೆಗೂ ಕೂಡ ಒಂದು ಕನೆಕ್ಟ್ ರೋಡ್ ಇದೆ, 20 ಕೋಟಿ ರೂಪಾಯಿ, ಅದು ಕೂಡ ಟೆಂಡರ್ ಆಗಿದೆ. ಕೇವಲ ಒಂದು 15 ದಿವಸದಲ್ಲಿ ಅದನ್ನು ಕೂಡ ಶಾಸಕರು ಬಂದು ಗುದ್ದಲಿ ಪೂಜೆ ಮಾಡ್ತಾರೆ. ಮತ್ತು ಅದು ಒಂದು 2022-23ರಲ್ಲಿ ಏನು 1 ಕೋಟಿ ರೂಪಾಯಿ MDR ನಲ್ಲಿ ಇತ್ತು, ಅದನ್ನು ಕೂಡ ಶಾಸಕರು ಬಂದು ಅದನ್ನು ಕೂಡ ಗುದ್ದಲಿ ಪೂಜೆ ಮಾಡಿದ್ದಾರೆ. ಮತ್ತು ಪಾಣೆಗಾಂವ್ ಮತ್ತು ಕಣ್ಣಿ ಈ ಒಂದು ರಸ್ತೆಗೆ PM Jose ಅಡಿಯಲ್ಲಿ ಅದನ್ನು ಕೂಡ ಲಾಸ್ಟ್ ಡೇಟ್ ನಾಳೆ 3 ತಾರೀಕಿಗೆ ಅದನ್ನು ಕೂಡ ಟೆಂಡರ್ ಕರೆಯಲಾಗಿದೆ. ಅದನ್ನು ಕೂಡ ಒಂದು 15-20 ದಿವಸದಲ್ಲಿ 3 ಕೋಟಿ 81 ಲಕ್ಷ ರೂಪಾಯಿ ಒಂದು PM Jose ಅನುದಾನ ಅಡಿಯಲ್ಲಿ ಮಾನ್ಯ ಶಾಸಕರು ಕೂಡ ಅದನ್ನು ಕೂಡ ಇಟ್ಟಿದ್ದಾರೆ. ಅದನ್ನು ಕೂಡ ಒಂದು 15-20 ದಿವಸದಲ್ಲಿ ಅದನ್ನು ಕೂಡ ಗುದ್ದಲಿ ಪೂಜೆ ನೆರವೇರಿಸ್ತಾರೆ. ಅದೇ ರೀತಿಯಾಗಿ ನಮ್ಮ ಪಂಚಾಯಿತಿಯಿಂದ ಶರಣ ಸಿರಸಗಿ ಸರ್ವೆ ಆಫೀಸ್ ಏನಿದೆ ಅಲ್ಲಿವರೆಗೂ ಸುಮಾರು ಅಂದಾಜು 5 ಕೋಟಿ 85 ಲಕ್ಷ ರೂಪಾಯಿ ಅದನ್ನು ಕೂಡ ಟೆಂಡರ್ 3ನೇ ತಾರೀಕಿದೆ ಲಾಸ್ಟ್ ಡೇಟ್. ಅದನ್ನು ಕೂಡ ಒಂದು 15-20 ದಿವಸದಲ್ಲಿ ಅದನ್ನು ಕೂಡ ಶಂಕುಸ್ಥಾಪನೆ ಮಾಡ್ತಾರೆ, ಗುದ್ದಲಿ ಪೂಜೆ ಮಾಡ್ತಾರೆ. ಅದೇ ರೀತಿ ತಮ್ದೆಲ್ಲ ಒಂದು ಬೇಡಿಕೆ ಇತ್ತು, ಏನೊಂದು ಇದು ಇಲ್ಲಿ ಹಿಂದೆ ರಿಂಗ್ ರೋಡ್ ಆಗ್ತದೆ, ಒಂದು ಬಹಳ ದಿವಸ ಇರೋದು ಬಿದ್ದ ನಮ್ಮ ಬೀರಲಿಂಗೇಶ್ವರ ದೇವಸ್ಥಾನ ಹಿಂದೆ ಬರ್ತದೆ ಈ ಕಡೆ ಗೋಧಿಪಟ್ಟಿ ಕಡೆ, ಅದು ಸುಮಾರು ಅಂದಾಜು 30 ಲಕ್ಷ ರೂಪಾಯಿ ಅದನ್ನು ಕೂಡ ಟೆಂಡರ್ ಹಂತದಲ್ಲಿದೆ. ಅದು ಒಂದು ಪ್ಯಾಕೇಜ್ ನಲ್ಲಿ ಕರೆದ ಅದನ್ನು ಕೂಡ ಟೆಂಡರ್ ಹಂತದಲ್ಲಿ. ಅದೇ ರೀತಿಯಾಗಿ ನಮ್ಮ ಕನಕ ಭವನ, ಒಂದು ಕನಕ ಭವನ ಅಭಿವೃದ್ಧಿಗಾಗಿ ಅದು ಕೂಡ 15 ಲಕ್ಷ ರೂಪಾಯಿ ಒಂದು ಅದನ್ನು ಕೂಡ ಟೆಂಡರ್ ಹಂತದಲ್ಲಿದೆ. ಆಲ್ರೆಡಿ ಈಗ ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ಒಂದು 3,18,000 ರೂಪಾಯಿ ಹಾಗೂ 5 ಲಕ್ಷ
8 ಲಕ್ಷ 8 ಲಕ್ಷ.
ಒಂದು 3,18,000 ರೂಪಾಯಿ ಒಂದು ಆಲ್ರೆಡಿ ಅದು ಈ ಕೆಲಸ ಕೂಡ ಪ್ರಾರಂಭವಾಗಿದೆ. ಅದೇ ರೀತಿಯಾಗಿ ನಮ್ಮ ದೇವಸ್ಥಾನದ ಒಂದು SC ಓಣಿಯಲ್ಲಿ ಅಲ್ಲಿ ಕೂಡ 5 ಲಕ್ಷ ರೂಪಾಯಿ ಅದನ್ನು ಕೂಡ ಬಿಡುಗಡೆಯಾಗಿದೆ. ಮತ್ತು ಅದೇ ರೀತಿಯಾಗಿ ನಮ್ಮ ತಾಂಡದಲ್ಲಿ ಸೇವಾಲಾಲ್ ದೇವಸ್ಥಾನಕ್ಕೆ ಅದನ್ನು ಕೂಡ 5 ಲಕ್ಷ ರೂಪಾಯಿ ಏನಪ್ಪಾ ಅಂತ ಅದನ್ನು ಕೂಡ ಮಂಜೂರಾಗಿದೆ. ಮತ್ತು ನಮ್ಮ ಮುಸ್ಲಿಂ ಸಮಾಜಕ್ಕೆ ಕಂಪೌಂಡ್ ನಿರ್ಮಾಣಕ್ಕಾಗಿ ಅವ್ರು ಏನು ಕೇಳಿದ್ರೆ ಶಾಸಕರು ಹೇಳಿದ್ರು, ನೋಡಪ್ಪ ನಿಮ್ಮಲ್ಲಿ ಏನದ ನೋಡು ಹಾಕಮಂತ, ಸ್ವಲ್ಪ ಅದರಿ ಅನ್ಸ ಇಟ್ಟಕ್ಕಿಲ್ಲ, ನಾವು 100 ಮಂದಿ ಇದ್ರು ಕೂಡ ಇರ್ಲಿ, ಅವ್ರಿಗೆ ಒಂದು ಸುಸಜ್ಜಿತವಾಗಿ ಕಂಪೌಂಡ್ ಮಾಡಮ್ಮ, ಬೋರಲ್ ಮಾಡಮ್ಮ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಕಂಪೌಂಡ್ ಇಟ್ಟಿದ್ದಾರೆ. ತಾತ್ಕಾಲಿಕವಾಗಿ ಅದು ಒಂದು ಸ್ವಲ್ಪ ಡಾಕ್ಯುಮೆಂಟರಿ ಪ್ರಾಬ್ಲಮ್ ಇದೆ, ಆದ್ರೂ ಕೂಡ 4.5 ಲಕ್ಷ ರೂಪಾಯಿ ನೀವೆಲ್ಲ ಮಾತಾಡಿ ಮುಗಿಸ್ಬೇಕು. 4.5 ಲಕ್ಷ ರೂಪಾಯಿ ಬಂದು ಆಲ್ರೆಡಿ ಜಮಾ ಆಗಿದೆ. ಅದು 20 ಲಕ್ಷ ರೂಪಾಯಿ ನೀವು ಹೆಂಗ್ ಕೆಲಸ ಮಾಡಿದ್ರೆ ಅದನ್ನು ಕೂಡ ಹಂತ ಹಂತವಾಗಿ ಬರ್ತದೆ. ಮತ್ತು KKRDB ಅನುದಾನದ ಅಡಿಯಲ್ಲಿ 20 ಲಕ್ಷ ರೂಪಾಯಿ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ. ಅದು ಕೂಡ ಈಗ ಮುಂದಿನ ವಾರ ಏನಪ್ಪಾ ಅಂದ್ರೆ ಗುದ್ದಲಿ ಪೂಜೆ ಮಾಡ್ತಾರೆ. ಈಗ ಹೈಮಾಸ್ ಕೂಡ ಈಗ ಬಂದ ಲೈಟ್ ಇಲ್ಲ, ಅದನ್ನು ಕೂಡ ನಾವು MLA ಸಾಹೇಬ್ರು ಅದು ಕೂಡ ಮಾಡಮಂತಂದ್ರು. ಅದು ಲೈಟ್ ಒಂದು ಅನಿವಾರ್ಯ ಕಾರಣಕ್ಕೆ ಬಂದಿಲ್ಲ, ಮುಂದಿನ ವಾರ ಬರ್ತದೆ. ಹಾಗೂ ಬೋರ್ವೆಲ್ ಕೂಡ ಇಟ್ಟಿದ್ದಾರೆ, ಒಂದು ಬೋರ್ವೆಲ್ ಹಾಕಿದ್ದಾರೆ ನೋಡ್ರಿ, ತಳವಾರಗಲ್ಲಿನಲ್ಲಿ ಒಂದು ಬೋರ್ವೆಲ್ ಹಾಕಿದ್ದಾರೆ, ಆದ್ರೆ ಅದು ಮೋಟ್ರ್ ಇಲ್ಲ. ತಾವು ಯಾರಾದ್ರೂ ಒಂದು ಅಧಿಕಾರಿಗಳು ಹೇಳಿ ಅದೊಂದು ಮೋಟ್ರ್ ವ್ಯವಸ್ಥೆ ಮಾಡಿದ್ರೆ ಅಂದ್ರಪ್ಪ ಬಹಳ ಒಳ್ಳೇದ.
ಧಾರ್ಮಿಕ ಕಾರ್ಯಕ್ರಮ ಅದೆಲ್ಲ ಮಾಡಬೇಕಂತ ಎಲ್ಲ ಸಮುದಾಯ ಭವನ ಮಾಡಿರ್ತಾರೆ. ಅದನ್ನು ನಮ್ಮ ಗುತ್ತಿಗೆದಾರರಾದರೂ ಎಲ್ಲ ಒಂದು ಗುಣಮಟ್ಟದ ಕೆಲಸ ಮಾಡಿ ಇದನ್ನು ಕೆಲಸವನ್ನು ಮುಗಿಸ್ಬೇಕಾಗಿ ನಾನು ಎಲ್ಲರೂ ತಿಳ್ಕೊಂಡು, ಆಮೇಲೆ ಊರವ್ರದ್ದು ಸಹಕಾರ ಇಲ್ಲ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಚುನಾವಣೆ ಬಂದು ತೊಂದರೆಯಾಗಿ 5-6-7 ತಿಂಗಳು ಲೇಟ್ ಆಯ್ತು. ಇಷ್ಟೊತ್ತಿಗೆ ಅದು ಕೆಲಸನೇ ಮುಗಿದು ಹೋಗ್ತಿತ್ತು. ಆ ಒಂದು ನಾವು ಸ್ಟಾರ್ಟಿಂಗ್ ಹೋದ ತಕ್ಷಣ ಈ ಕೆಲಸ ಅಲಾಟ್ಮೆಂಟ್ ಮಾಡ್ಕೊಂಡು ಬಂದಿದ್ದು. ಲೇಟ್ ಆದ ನಾವು ಯಗಿಂದವ್ರು ಮಾತನಾಡಿ ಭಾಳ ಲೇಟ್ ಆಗ್ತಾ ಇದೆ, ಇದು ಇಮಿಡಿಯೇಟ್ ಆಗ್ಬೇಕಂತ ಹೇಳಿದಾಗ ಇಲ್ಲಿ ಭಾಳ ತರಾತುರಿಯಿಂದ ಇವತ್ತು ಟೆಂಡರ್ ಎರಡನೇ ಬಾರಿಗೆ ಮಾಡಿ ಇವತ್ತು ಕೆಲಸ ಪೂಜೆ ಮಾಡಿಸಿದ್ದಾರೆ. ಕೆಲಸ ಕ್ವಾಲಿಟಿ ವರ್ಕ್ ಆಗ್ಬೇಕಂತ ಹೇಳಿ ಯಗಿಂದವ್ರು ಹೇಳಿದ್ದಾರೆ. ಇವತ್ತು ಚೆನ್ನಾಗಿ ಕೆಲಸ ಆದ ನಂತರ ಮತ್ತೆ ನಾವು ಈಗ ಸ್ಥಗಿತಗೊಂಡಿದೆ ದೇವಸ್ಥಾನಕ್ಕೆ ಹಣ ಕೊಡ್ತಕ್ಕಂಥದ್ದು. ನಾವು ಮತ್ತೆ ಏನಪ್ಪ ಅಂದ್ರೆ ಎಂಡೋಮೆಂಟ್ ಮಿನಿಸ್ಟರ್ ಹತ್ರ ಹೋಗಿ ಕೇಳ್ತಕ್ಕಂಥದ್ದು ಆಗ್ತದೆ. ಕೆಲಸ ನಡೀತಂದ್ರೆ ನಮಗೆ ಮತ್ತೆ ಮುಂದೆ ಹೋಗಿ ಎಲ್ಲರಿಗೆ ಕೇಳಕ್ಕೆ ಬರ್ತದೆ. ಇನ್ನ ಇದು ಕೆಲಸ ಇದೆ ಅಂತ ಅಷ್ಟೇ ಬಿಟ್ಟಿದ್ದೆವು. ಮುಂದೆ ಏನಪ್ಪ ಅಂದ್ರೆ ತಾವು ಇನ್ನೂ ಹೆಚ್ಚಿನ ಹಣ ಏನು ಬೇಕಂತ ಹೇಳಿದ್ರಿ. ಯಾಕಂದ್ರೆ ಎಲ್ಲರೂ ಸೇರಿ ಊರನವರು ಏನೋ ಕಾರಣದಿಂದ ಗುಡಿ ಬಿಚ್ಕೊಂಡು ಕೂತಿರಿ. ಗುಡಿ ಬಿಚ್ಕೊಂಡು ಕೂತ್ಮ್ಯಾಗ ಇದು ಆಗ್ಬೇಕು. ಆಗ್ಬೇಕಾದ್ರೆ ಎಲ್ಲರೂ ಸೇರಿ ಮಾಡಿದ್ರೆ ಆಗ್ತದೆ. ಈ ಒಂದು ಗ್ರಾಮಕ್ಕೆ ಸಾಕಷ್ಟು ನಾವೇನು ಚುನಾವಣೆಯಲ್ಲಿ ಹೇಳಿದ್ದೆವು. ಹೇಳಿದ ಪ್ರಕಾರ ಏನಪ್ಪ ಅಂದ್ರೆ 5 ಗ್ಯಾರಂಟಿಗಳು ನಾವು ಚುನಾವಣೆ ಆದ ನಂತರ ಎಲ್ಲ ಹೆಣ್ಣುಮಕ್ಕಳಿಗೆ ಮಾತು ಕೊಟ್ಟರ ಪ್ರಕಾರ ಎಲ್ಲ ಮನೆ ಮನೆಗೆ ಹಣ ಬರ್ತಕ್ಕಂಥದ್ದು, ಬಸ್ನಲ್ಲಿ ತಿರುಗಾಡ್ತಕ್ಕಂಥದ್ದು, KEB ಕೊಡ್ತಕ್ಕಂಥದ್ದು, ಅಕ್ಕಿ ಕೊಡ್ತಕ್ಕಂಥದ್ದು, ಯುವ ನಿಧಿ ಕೊಡ್ತಕ್ಕಂಥ ಎಲ್ಲ ಕೆಲಸ ಆದಮೇಲೆ ಈಗ ಹಂತ ಹಂತವಾಗಿ ನಾವು ಗ್ರಾಮದ ಅನೇಕ ಸಮಸ್ಯೆಗಳು, ಬಹಳಷ್ಟು ಸಮಸ್ಯೆಗಳಿವಿಲ್ಲ ಅಂತಲ್ಲ. ಈ ಕಣ್ಣಿಯಿಂದ ಪಾಣೆಗೆ ಹೋಗ್ತಕ್ಕಂಥ ರೋಡು 383 ಕೋಟಿ 81 ಲಕ್ಷ ರೂಪಾಯಿ. ಒಂದು PMGSY ಏನಂತಾರೀ ಕಲ್ಯಾಣ ಪಥ ಅಂತ ಹೊಸ ನಮ್ಮ ಹೆಸರು ನಮ್ಮ KKRDB ನಮ್ಮ ಮಂತ್ರಿಗಳಾದಂಥ ಪ್ರಿಯಾಂಕಾ ಖರ್ಗೆ ಅವರು ಬಂದ ಮೇಲೆ ಇದನ್ನು ಹೊಸದು ಅನೌನ್ಸ್ ಮಾಡಿ ಕೆಲಸ ತೆಗೆದುಕೊಂಡಿದ್ದಾರೆ. ಈಗ 3ನೇ ತಾರೀಕು ದಿವಸ ಟೆಂಡರ್ ಅದು ಆಗಿ ಒಂದು 15-20 ದಿನದಾಗ ಏನಪ್ಪ ಅಂದ್ರೆ ಅಕ್ಟೋಬರ್ ನವೆಂಬರ್ನಲ್ಲಿ ಆ ಕೆಲಸ ಪ್ರಾರಂಭ ಮಾಡ್ತೀವಿ. ಇನ್ನು ಕಣ್ಣಿನಿಂದ ಸಿರ್ಸಿಗಿ 5 ಕೋಟಿ 85 ಲಕ್ಷ ರೂಪಾಯಿ. ಮತ್ತು ಇನ್ನೊಂದು ತೆಗನೂರುವರೆಗೂ ಕಣ್ಣಿನಿಂದ ಏನಪ್ಪ ಅಂದ್ರೆ ಅದು HSDPಯಲ್ಲಿ ಹಿಂಗೆ ಹೋಗ್ತದೆ. ಅದು
ಹಾಂ, ಅಲ್ಲಿ ಇಲ್ಲೇ.
ತೆಗನೂರುವರೆಗೂ ಕೂಡ ನಿಮ್ಮೆಲ್ಲ ಬೇಡಿಕೆ ಇತ್ತು, ಭಾಳಷ್ಟು ಬೇಡಿಕೆ. ಅದನ್ನು ಕೂಡ ಇನ್ನೊಂದು ಬೇಡಿಕೆ ಹೊಸದು ಇಟ್ಟಿರಿ. ಇದು ಮುಂದಿನ ವರ್ಷ ಇದ್ರಾಗ ಟೋಲ್ ಬರ್ತದೆ ಬಿಡ್ರಿ.
30 ಕಿಲೋಮೀಟರ್.
30 ಕಿಲೋಮೀಟರ್ ಈಗ ಮತ್ತೊಂದು ನಮ್ಮ ಪ್ರಿಯಾಂಕಾ ಖರ್ಗೆಜಿಯವರು ಕೊಡ್ತಾ ಇದ್ದಾರೆ. ಅದರಲ್ಲಿ ಏನಪ್ಪ ಅಂದ್ರೆ ಅದನ್ನು ತೆಗೆದುಕೊಳ್ತೀವಿ ಅಂತಕ್ಕಂಥ ಮಾತನ್ನ.
ನಮ್ದು ಇನ್ನೊಂದು 200 ಮೀಟರ್ ಕಮ್ಮಿ ಅದಾರ, ಅದೊಂದು ಕೊಡ್ರಿ ದುಡ್ಡು ಇದ್ರಾಗ. ಅದು ನಾವು ಇದಕ್ಕೆ ಸಿಮ್ಮಿ ಟಚ್ ಹತ್ತಿರ ಹೋಗಿ ಮಿಣಜಿಗೆ ಸಿಮ್ಮಿಗೆ MDR
ಮೊನ್ನೆ ಚಾಲು ಮಾಡಿ
ಹಾಂ, 1 ಕೋಟಿ ರೂಪಾಯಿ.
200 ಮೀಟರ್ ಕಮ್ಮಿ.
ರೈಟ್ ರೈಟ್ ಹಾಕಮ್ಮ. ಇನ್ನು KKRDB ಒಳರಸ್ತೆ ಗ್ರಾಮದಲ್ಲಿ ನಡಿಲಿಕ್ಕೆ ಏನಪ್ಪ ಅಂದ್ರೆ 20 ಲಕ್ಷ ರೂಪಾಯಿದು. ಅದೇ ಅದೇ ಹೇಳಿದ್ನಲ್ಲ, ಈಗ ಅದೇ ಹೇಳಿದ್ರಲ್ಲ ಭೀಮರವ್ರು ಏನು ಹೇಳಿದ್ರು ನಿನಗೆ ಅದ್ರಾಗ ಬರ್ತದೆ ಅಂತ ಹೇಳಿದ್ರ ಇಲ್ಲ?
ಆಯ್ತು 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 ಆಯ್ತು
ಕೇಳಿದೆವು, ಅವ್ರು ಹೇಳಿದ್ರು ನೀನು ಯಾವ ರೋಡೇ ಉಳಲ್ಲ, ನೀನು ಬೈಲಿಕ್ಕೆ ಬಾಯಿನೂ ಸಿಗಲ್ಲ ನಮಗೆ. ಮುಂದಿನ ವರ್ಷ, ಮುಂದಿನ ವರ್ಷ ಅಲ್ಲ, 5 ವರ್ಷ ಅಲ್ಲ, ಮುಂದಿನ ವರ್ಷ ನೀನು ರೋಡ್ನಾಗ ತಿರುಗಾಡ್ತೀನಿ. ಆಯ್ತು. KKRDBಯಿಂದ
ಅದು 20 ವರ್ಷನವ್ರು ಬೇರೆ ಹೇಳೋ ಚಾಕ್ಲೇಟ್ ಕೊಟ್ರಿ ಯಾರು ಹೇಳೋದಿಲ್ಲ.
CC ರಸ್ತೆ 20 ಲಕ್ಷ ರೂಪಾಯಿ.
ಆಯ್ತು ಆಯ್ತು ಆಯ್ತು.
ಇನ್ನು ಬೀರ್ಲಿಂಗ ದೇವಸ್ಥಾನಕ್ಕೆ ಮುಸ್ಲಿಂ ಸಂಘದವನಿಗೆ 20 ಲಕ್ಷದ 5 ಲಕ್ಷ ಬಂದು ಬಿಡುಗಡೆ ಆಗಿ ಜಮಾ ಆಗ್ಯದ. ಇನ್ನು ಪೋಸ್ಟ್ ರಿಪೇರಿ ಅದ್ರಾಗ ನಮ್ಮ ಶಿವಣ್ಣವರು ಅವರು SDMC ಅಧ್ಯಕ್ಷರಾದಾಗ ಬಹಳಷ್ಟು ಬೆನ್ನತ್ತಿ ಓಡಿ ಸಾಲಿಗೆ ಬೋರ್ವೆಲ್ಲ, ನೀರ, ಲೈಟ ಎಲ್ಲ ರೀತಿ ಮನುಷ್ಯ ಬೆನ್ನತ್ತಿದ್ರೆ ಎಷ್ಟು ಕೆಲಸ ಆತ ಅನ್ನೋದು ನಾ ಕಣ್ಣಿಯಲ್ಲಿ SDMC ಅಧ್ಯಕ್ಷ ನಮ್ಮ ಶಿವಣ್ಣ ಯಾಕಡೆ ಅವನು ಅಷ್ಟು ಕೆಲಸ ಮಾಡ್ಯಾನ ಪುಣ್ಯಾತ್ಮ ಅವನಿಗೆ ನಾವು ಭಾಳ thanks ಹೇಳ್ಬೇಕು. ಊರನವರು ಒಳ್ಳೆ ಕೆಲಸಗಾರ. ಅದ್ಯಾವುದೋ ದಾರಿಗೆ ಹೋಗ್ತಾ ದಾರಿ ಭಾಳ ದಿನದ ನದಿ ಊರಿ ಬಿದ್ದಿತ್ತು, ಅದನ್ನು ಬೆನ್ನ ಹತ್ತಿದ್ದ. ಇಂಥವೆಲ್ಲ ಬೆನ್ನ ಹತ್ತಿದ್ರೆ ಆಗ್ತಾವ, ಕೇಳಬೇಕು ನೀವು. ಅವ್ರೇನ ಮನುಷ್ಯ ಕೇಳಿ ನನಗೆ ಭಾಳ ಸಂತೋಷ ಆಯ್ತು. ಕರೆಕ್ಟ್ ಅದು 100% ಮುಂದಿನ ಸಲ ನಿನ್ ಗರ್ ರೋಡ್ ಗ್ಯಾರಂಟಿ ಮಾಡ. ಹೈಮಾಸ್ ಒಂದ್ ಲೈಟ್ ಇಲ್ಲೇ ಬಂದದ, ಹೈಮಾಸ್ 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 ಬಂದು ಈಗ ಹನುಮಂತ ಒಂದು ಹೇಳ ನಮ್ಮ ಹನುಮಂತ, ಏ ಹನುಮಿಯ ಏನ ಎಂದಲ್ಲ ಅತಿವೃಷ್ಟಿ ಮಳೆಯಾಗಿ ಹಾನಿಯಾಗ್ಯದ. ಅದನ್ನು ಒಟ್ಟು ಟೋಟಲ್ 20,000 ಹೆಕ್ಟರ್ ಏನಪ್ಪ ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಹಾಳಾಗ್ಯದ. ಅದು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಯಾರ್ಯಾರ್ದು ಹೊಲ ಏನಪ್ಪ ಅಂದ್ರೆ ನೆಟೆ ಆಯ್ತದ, ಯಾರ್ಯಾರು ಬೆಳೆ ನಾಶ ಆಗ್ಯದ, ಅವ್ರ ಅಕೌಂಟಿಗೆ ಏನಪ್ಪ ಅಂದ್ರೆ ನಮ್ ರೊಕ್ಕ ಬರ್ತಕ್ಕಂಥದ್ದು ಕೂಡ ಈ ಪ್ರಯತ್ನ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈಗಾಗಲೇ ನೀವು ಯಾರ ಅಕೌಂಟಿಗೆ ಬಂದ್ರೆ ನೀವು ನೋಡ್ಕೊಡಿ. ನಾವು ಬೆಳೆ ಪರಿಹಾರನೂ ಅಕೌಂಟಿಗೆ ಹಾಕ್ಯದ, ಇನ್ಶೂರೆನ್ಸ್ನು ನಿಮ್ಮ ಅಕೌಂಟಿಗೆ ಹಾಕ್ಯದ, ಮತ್ತು ಎಷ್ಟೆಷ್ಟು ಬಂದದ ಅಂದ್ರೂ ತಿಳ್ಕೊಡ್ರಿ. ಒಟ್ಟು 67,50,634 ರೂಪಾಯಿ ಕಣ್ಣಿ ಗ್ರಾಮಕ್ಕೆ ಪರಿಹಾರ. ಬೆಳೆ ವಿಮೆ ಏನಪ್ಪ ಅಂದ್ರೆ 28,32,594 ರೂಪಾಯಿ ಬೆಳೆ ವಿಮಾ ನಿಮ್ಮ ಅಕೌಂಟಿಗೆ ಬಂದದ. ಇನ್ನು ನೆಟೆ ರೋಗ ಹಾಯ್ದಕ್ಕೆ ಏನಪ್ಪ ಅಂದ್ರೆ 38,78,79,000 ನಿಮ್ಮ ನೆಟೆ ರೋಗ ಹಾಯ್ದು ನಿಮ್ಮ ಅಕೌಂಟಿಗೆ ಬಂದದ ನೇರವಾಗಿ. ಯಾರು ಇದ್ರಾಗ ಏನೂ ಇದಿಲ್ಲ. ನೀವು ಯಾರ್ಯಾರಿಗೆ ಬಂದದ ನೋಡ್ಕೊಂಡು ತಿಳ್ಕೊರಿ. ಇದು ನಮ್ಮ ಸರ್ಕಾರ ಆರಿಸಿ ಬಂದ ಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಿರ್ತಕ್ಕಂಥ ನಮ್ಮೆಲ್ಲ ಶಾಸಕರ ಒತ್ತಡದಿಂದ ಈ ಕೆಲಸ ಆಗಿದೆ. ಇದನ್ನ ದಯಮಾಡಿ ಆಗಿದ್ದಕ್ಕೆ ಆಗ್ಯದಲ್ಲಿ ಆಗ್ಲಾರ್ದು ಬೈರಿ, ಅದು ಬೈ ಸಂಬಂಧ ಮಾಡಿದಕ್ಕೆ ಏನಪ್ಪ ಅಂದ್ರೆ ಯಾರು ನೆಟೆ ರೋಗಕ್ಕೆ ಭಾಳ ದಿನ ಎಂದೂ ಕೊಟ್ಟಿಲ್ಲ, ಪರಿಹಾರ ಕೊಟ್ಟಿಲ್ಲ. ಇನ್ಶೂರೆನ್ಸ್ ಬಂದದ ಈ ಸಲ. ಇಷ್ಟೆಲ್ಲ ನಮ್ಮ ರೈತರ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಹಂತ ಹಂತವಾಗಿ ಎಲ್ಲನೂ ಮಾಡ್ತಕ್ಕಂಥ ರೀತಿಯಲ್ಲಿದೆ. ತಾವೆಲ್ಲ ಬಹಳ ಶಾಂತದಿಂದ ಸಹಕಾರದಿಂದ ತಡ ಆದರೂ ಕೂಡ ಕೂತಿದ್ದೀರಿ. ತಮ್ಗೆಲ್ಲರಿಗೂ ಅಭಿನಂದನೆ.